ಟ್ಯಾಕ್ಟ್ರಿಗೆ 1,000 ಲೋಡಿಗೆ.
ಲೋಡಿಗೆ 1,000.
ಲೋಡಿಗೆ 1,000.
ಎಷ್ಟು ಲೋಡ್ ಆಗಿತ್ತಣ್ಣ?
ಇದೊಂದು 4 ಲೋಡ್ ಆಗಿತ್ತು ಸರ್.
ಸುತ್ತ ತಗಡೆ ಇಟ್ಕೊಂಡು ಹಾಕಿ ಬಂದಿದ್ರಾ?
ಹೌದು ಸರ್. ಒಟ್ಟಿಗೆ ಅನ್ನೋ ಲೆಕ್ಕದಾಗ ಗೊತ್ತಾಗ್ಬಿಡುತ್ತೆ, 60 ಪಾಕೆಟ್ ಬರ್ತವೆ.
60 ಪ್ಯಾಕೆಟ್ ಬರುತ್ತೆ ಅಂತ.
ನಾವ್ ಹೆಂಗ್ ಒಟ್ಟಿಗೆ ಅಂತೀವೋ ಆ ತರ ಬರುತ್ತೆ ಸರ್. ಇವು ಇನ್ನೂ ಒಂದ್ ತಿಂಗಳು ಇಟ್ಕೋಬಹುದು ಸರ್.
ಬೇಸಿಗೆ ಗಡ್ಡೆ ಆಗಿರೋದ್ರಿಂದ ಮಳೆಗಾಲದಲ್ಲಿ ಬರಲ್ಲ.
ಹೌದು, ಮಳೆಗಾಲದಲ್ಲಿ ಬಹಳ ದಿನ ಇರತ್ತೆ.
ತುಂಬಾ ಕಮ್ಮಿ ಅಂದ್ರೆ ಎಷ್ಟು ಕೊಟ್ಟಿದ್ರು ಒಂದು ಪ್ಯಾಕೆಟ್?
ತುಂಬಾ ಕಮ್ಮಿ ಅಂದ್ರೆ 250.
250.
ನಾವು ಕೊಯ್ದ್ರೆ ನಾವು ಉಳ್ಕಂತೀವಲ್ಲ ಅಂತ.
ಹಂಗೆ ಸುಮ್ಮನೆ ಸುತ್ತಾರೆ ಬರಲ್ಲ ಕೊಯ್ದ್ರೆ ಅದ್ರ ಜೊತೆ ನಮ್ಮ ಒಂದ್ 5 ಪ್ಯಾಕೆಟ್ ಹಾ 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 ಕೊಯ್ತಾರೆ.
ಆಗ್ತವೆ, ಅದ್ರಾಗ ಹೆಂಗ ಉಳ್ಕಂತೀವಲ್ಲ ಅಂತ. ಫಾಸ್ಟ್ ಕೊಯ್ದ್ರೆ 20 ಚೀಲ ತಕನ ಕೊಯ್ತಾರೆ ಸರ್.
ಒಂದ್ ದಿವಸಕ್ಕೆ ಬೆಳಗ್ಗೆ ಬಂದ್ರೆ ಸಾಯಂಕಾಲ 6ರಿಂದ 6 20 ಚೀಲ ಕೊಯ್ತಾರ?
ಹೌದು ಸರ್.
ಹೌದಾ
ಸರ್? ಇವು ಇದು ಕೊಯ್ಯೋದಾದಕ್ಕೆ ನಾವು ಯಾರು ಯಾವರಕ್ರು ಬಂದ್ರೆ ಕೊಡ್ತೀವಿ ಸರ್.
ಇಲ್ಲೇ ಕೊಡ್ತೀರಾ?
ಇಲ್ಲೇ ಕೊಡ್ತೀವಿ.
ಓಕೆ.
ನಮಗೆ ರೇಟ್ ಗಿಟ್ಟಿದ್ರೆ ಕೊಡ್ತೀವಿ ಸರ್, ಇಲ್ಲ ಅಂದ್ರೆ ಬೆಂಗಳೂರಿಗೆ ಹಾಕೊಂಡು ಹೋಗ್ತೀವಿ ಸರ್.
ಬೆಂಗಳೂರು ಹಾಕೊಂಡು ಹೋಗ್ತೀರಾ? ಓಕೆ. ನೀವು ಇಲ್ಲಿಂದ ಬೆಂಗಳೂರು ಹಾಕೊಂಡು ಹೋಗೋದಕ್ಕೆ ಒಂದ್ ಚೀಲಕ್ಕೆ ಎಷ್ಟು ಬೀಳುತ್ತಣ್ಣ ಖರ್ಚು?
100 ರೂಪಾಯಿ ಸರ್.
100 ರೂಪಾಯಿ.
ಒಂದು ಪ್ಯಾಕೆಟಿಗೆ 100 ರೂಪಾಯಿ.
100 ರೂಪಾಯಿ ಖರ್ಚು ಬರುತ್ತೆ. ಬರೇ ಇಲ್ಲಿಂದ ಹಾಕೊಂಡು ಹೋಗಿದ್ದು ಅಷ್ಟೇ,
ಬರೀ ಇಲ್ಲಿ ಲೋಡ್ ಮಾಡಿದ್ರೆ 100 ರೂಪಾಯಿ ಅಲ್ಲಿ ಇಳ್ಸಕ್.
ಇಳ್ಸಕ್ಕೆ.
ಅಲ್ಲಿ ಬೇರೆ ಹಮಾಲಿ ತೆಗಿತಾರೆ ಸರ್.
ಹಾ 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 ನಾರ್ಮಲ್ ಆಗಿ.
ಅವರು ಫಸ್ಟ್ ಸೈಜ್ ನೋಡ್ತಾರೆ ಸರ್, ಆಮೇಲೆ ಕ್ವಾಲಿಟಿ ನೋಡ್ತಾರೆ, ಕಲರ್ ಕಲರ್ ನೋಡಿ ಹಿಡ್ಕಂತಾರೆ ಸರ್.
ಹಾ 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 ಹಾ
ಮಾಲ್ ಮೇಲೆ ಅರೇಂಜ್ ಮಾಡ್ತಾ ಇರ್ತಾರೆ ಅವ್ರು.
ಹಾ. ಅಣ್ಣಾರ, ಇಲ್ಲಿ ನಿಮ್ಮ ಹೊಲದಲ್ಲಿ ಇವತ್ತು ನಿಮ್ಮ ಹೊಲದಲ್ಲಿ ಈರುಳ್ಳಿ ಬೆಳೆದ್ಬಿಟ್ಟು ಇವತ್ತು ಕಣಕ್ ತಂದ್ಬಿಟ್ಟು ಇವತ್ತು ಕೊಯ್ದೆಲ್ಲ ರೆಡಿ ಮಾಡ್ತಾ ಇದೀರಾ.
ಹಾಂ ಸರ್. ಹಾಂ.
ಈ ಈರುಳ್ಳಿ ಯಾವ ತರ ಬೆಳೆದ್ರಿ ಅಂತೇಳಿ ನಂಗೆ ಮಾಹಿತಿ ಕೊಡ್ಬಂತ್ರಿ. ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣಾರ. ಹೆಸರಣ್ಣ?
ಬಸವರಾಜ್.
ಯಾವ ಊರು ಬರುತ್ತಣ್ಣ ಇದು?
ಸಂಗೇನಹಳ್ಳಿ ಸರ್.
ಯಾವ ತಾಲೂಕು, ಯಾವ ಜಿಲ್ಲೆ?
ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ.
ಓಕೆ ಅಣ್ಣ, ಇದು ಈರುಳ್ಳಿ ಬೆಳೆದಿರಲ್ಲ, ಇಲ್ಲಿ ಈರುಳ್ಳಿ ತುಂಬಾ ಚೆನ್ನಾಗಿ ಬಂದಿರಂಗ್ ಕಾಣ್ತಾ ಇದೆ.
ಹೌದು ಸರ್.
ಎಷ್ಟು ಎಕರೆಗೆ ಹಾಕಿದ್ರಿ, ಎಷ್ಟ ಟ್ಯಾಕ್ಟ್ರಿ ಆಗಿತ್ತು, ಯಾವ ತರ ಲೆಕ್ಕ ಸ್ವಲ್ಪ ಮಾಹಿತಿ ಕೊಡ್ರಿ.
1 ಕಾಲು ಎಕರೆಗೆ ಹಾಕಿದ್ವಿ ಸರ್.
1 ಕಾಲು ಎಕರೆ?
ಹೌದು ಸರ್.
ಹಾ, ಓಕೆ. 1 ಕಾಲು ಎಕರೆ ಅಂದ್ರೆ ಅಣ್ಣ ಯಾವ ತರ ನೆಲ ಅದು?
ಅದ ಕೆಂಪು ನೆಲ ಸರ್.
ಕೆಂಪು ನೆಲ.
ಹೌದು.
ಅಣ್ಣ ಬೀಜ ಯಾವ್ದು ಹಾಕಿದ್ರಣ್ಣ?
ಇಂಡಿಯಾ ಭೀಮಾ ಶಕ್ತಿ ಅಂತ ಸರ್.
ಹೌದಾ?
ಹೌದು ಸರ್.
ಓಕೆ ಅಣ್ಣ, ಇದು ಈರುಳ್ಳಿ ಬೀಜ ನೀವು ಟ್ರ್ಯಾಕ್ಟರ್ ಬಿತ್ತಿದ್ದ ಅಥವಾ ಚೆಲ್ಲಿದ್ದ?
ಚೆಲ್ಲಿದ್ ಸರ್.
ಚೆಲ್ಲಿದ್ದು.
ಹೌದು ಸರ್.
ಕೈಯಲ್ಲೇ ಚೆಲ್ಲಿದ್ದ?
ಕೈಯಲ್ಲಿ.
ಯಾರು ಚೆಲ್ಲಿದ್ರಣ್ಣ?
ನಮ್ಮ ಅಪ್ಪಾಜಿ.
ಹೌದಾ? ನಿಮ್ಮ ಅಪ್ಪಾಜಿ ಅವ್ರಿಗೆ ಎಷ್ಟು ವರ್ಷದ ಅನುಭವ ಇದೆ ಅಣ್ಣ ಚೆಲ್ಲದಿದ್ದೆಲ್ಲ ಪ್ರಾಕ್ಟೀಸ್?
ಹೌದು. ಅವರಿಗೆ ಒಂದು 10 ವರ್ಷದಿಂದ ಅನುಭವ.
10 ವರ್ಷದ ಅನುಭವ ಐತೆ.
ಹ್ಞೂ.
ಹಾ, ಓಕೆ ಅಣ್ಣ, ಇದು ಭೂಮಿನ ಯಾವ ತರ ರೆಡಿ ಮಾಡ್ಕೊಂತಾರೆ? ಈ ಬೇಸಿಗೆ ಬೆಳೆ ಬೆಳಿತಾರಲ್ವಾ, ಭೂಮಿನ ಚೆನ್ನಾಗಿ ಫಲವತ್ತತೆಯಾಗಿ ಬೆಳಿಬೇಕು ಅಂದ್ರೆ ಭೂಮಿ ಟ್ಯಾಕ್ಟ್ರಿ ಬೇಸಾಯ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಯಾವ ತರ ರೆಡಿ ಮಾಡ್ತೀರಾ?
ಹೌದು ಸರ್. ನಾವು ಫಸ್ಟಿಗೆ ಎಲ್ಲ ಬೇಸಾಯ ಹೊಡೆಸ್ಕೊಂಡು ಆಮೇಲೆ ನಾವು ಈರುಳ್ಳಿ ಬೀಜ ಚೆಲ್ಬೇಕಾರೆ ಎಲ್ಲ ಎತ್ನಾಗೆ ವಾರ ಹೊಡ್ಸ್ಕೊಂತೀವಿ ಸರ್.
ಓಕೆ.
ವಾರ ಹೊಡ್ಸ್ಕೊಂಡು ಅದರಲ್ಲಿ ನಾವು ನಮ್ಮ ಅಪ್ಪಾಜಿ ಹತ್ರ ನಾವು ಈರುಳ್ಳಿ ಬೀಜ ಚೆಲ್ಸ್ಕೊಂತೀವಿ.
ಹಾ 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 ನಿಮ್ಮ ಅಪ್ಪಾಜಿ ಅವರು ಚೆಲ್ ಕೊಡ್ತಾರಲ್ವಾ?
ಹೌದು ಸರ್.
ಓಕೆ, ಚೆಲ್ಲಾದ್ಮೇಲೆ ಕುಂಟೆ ಹೊಡಿತಾರಲ್ಲ ಅಣ್ಣ?
ಹಾಂ, ಕುಂಟೆ ಹೊಡಿತೀವಿ ಸರ್ ಮೇಲೆ.
ಹಾ, ಓಕೆ ಅಣ್ಣ, ಇದು ನೀರು ಯಾವ ತರ ರೈನ್ ಪೈಪ್ ಮಾಡಿದ್ರ, ಸ್ಪ್ರಿಂಕ್ಲರ್ ಅಥವಾ ಡ್ರಿಪ್?
ಸ್ಪ್ರಿಂಕ್ಲರ್ ಏನಿಲ್ಲ ಸರ್, ಎಲ್ಲ ಖಾಲಿ ಮಾಡ್ಕೊಂತೀವಿ.
ಹಾ ಹಾ
ಖಾಲಿ ಮಾಡ್ಕೊಂಡು ಅದರಲ್ಲಿ ನಾವು ವಾರ ವಾರಿಗೂ ನೀರು ಬಿಟ್ಕೊಂತ ಹೋಗ್ತೀವಿ ಸರ್.
ಹಾ, ಓಕೆ. ಇದನ್ನ ಈ ಮಡಿ ಯಾವ ತರ ಎಳ್ಕೊಂತೀರಣ್ಣ?
ಮಡಿ ವಾರ ಕುಂಟೆ ಹೊಡಿತೀವಲ್ಲ ಸರ್, ಎತ್ತಿನ ಕುಂಟೆ, ಅವಾಗ ಕರೆಕ್ಟ್ ವಾರ ಎದ್ದಿರ್ತವೆ.
ಹಾ ಹಾ. ವಾರ ಅಂದ್ರೆ ದಿಂಡು ಅಂತೀವಲ್ಲ?
ದಿಂಡು ದಿಂಡು.
ಓಕೆ, ಹಾ ಹಾ
ಅದರಲ್ಲೇ ಸೆಂಟ್ರಲ್ಲೇ ನೀರು ಹೋಗ್ತಾ ಇರ್ತವೆ.
ಹಾ ಹಾ ಹಾ
ಖಾಲಿ ಮಾಡ್ಕೊಂತೀವಿ ಮೇಲೆ ತಲ್ಕಟ್ಟಲ್ಲಿ.
ಓಕೆ.
ಖಾಲಿ ಮಾಡ್ಕೊಂಡ್ ಅದ್ರಲ್ಲಿ ನಾವು ನೀರ್ ಬಿಟ್ಕೊಂಡು ಒಂದೊಂದೇ ಮಡವೆ ತಿರುವಾಕಂತ ನೀರ್ ಬಿಟ್ಕೊಂತ ಹೋಗ್ತಾ ಇರ್ತೀವಿ ಸರ್.
ಹಾ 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 ಓಕೆ ಅಣ್ಣ, ಈರುಳ್ಳಿ ಇದು ಬೀಜ ನೀವು ಚೆಲ್ಲಿ ಕುಂಟೆ ಹೊಡಿತ್ರಲ್ಲ, ನೀರ್ ಕಟ್ಟಾದ್ಮೇಲೆ ಎಷ್ಟು ದಿವಸಕ್ಕೆ ಮೊಳಕೆ ಹೊಡೆದು ಇಡೀ ಹೊಲ ಎಷ್ಟು ದಿವಸಕ್ಕೆ ಚೆನ್ನಾಗಿ ಕಾಣುತ್ತೆ?
ಹೌದು ಸರ್. 8 ದಿವಸಕ್ಕೆ ಸರ್.
8 ದಿವಸಕ್ಕೆ.
ಹೌದು ಸರ್.
ಹಾ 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 ಓಕೆ. ಅಣ್ಣವ್ರೆ, ಅಲ್ಲಿ ನೀರಾವರಿ ವ್ಯವಸ್ಥೆ ಬೋರ್ ಎಷ್ಟು ಬೋರ್ ಇದಾವೆ, ಎಷ್ಟು ಅಡಿ ಆಳದಲ್ಲಿ ಐತೆ ನೀರ್, ಯಾವ ತರ ನೀರು?
ನಾವು ಬೋರು 350 ಅಡಿ ಹೊಡಿಸಿವಿ ಸರ್.
ಹಾ, ಓಕೆ.
ಅದರಲ್ಲಿ 76 ಅಡಿಗೆ ನೀರು ಬಿದ್ದಿದೆ ಸರ್.
ಹಾ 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 ಎಷ್ಟು ವರ್ಷ ಕೆಳಗಲ ಬೋರ್ ಅಣ್ಣ?
ಇವಾಗ ಒಂದು 12-13 ವರ್ಷ ಆಯ್ತು ಸರ್.
ಹಾ, ಓಕೆ. ನೀರಿಂದೇನು ಪ್ರಾಬ್ಲಮ್ ಇಲ್ಲ ನಿಮ್ಗೆ?
ನೀರಿಂದ ಏನು ಪ್ರಾಬ್ಲಮ್ ಇಲ್ಲ ಸರ್.
ಹಾ, ಓಕೆ ಅಣ್ಣ, ಇದು ಎಷ್ಟು ತಿಂಗಳ ಬೆಳೆ, ಎಷ್ಟು ದಿವಸಕ್ಕೆ ಸಣ್ಣದಿದ್ದಾಗ ಮೀಡಿಯಂ ಇದ್ದಾಗ ನೀರ್ ಯಾವ ತರ ಕಟ್ಕೊಂತ ಹೋಗ್ತೀರಾ?
ನಾವು ಸಣ್ಣದಿದ್ದಾಗ ಅದು ಹುಟ್ಟಷ್ಟಕ್ಕೆ 3 ಸಲ ನೀರು ಬಿಡ್ತೀವಿ ಸರ್.
ಹಾ, ಓಕೆ.
3 ಸಲ ನೀರು ಬಿಟ್ಟು ಅವಾಗ ಒಂದು 15 ದಿವಸ ಸ್ಟಾಪ್ ಮಾಡ್ತೀವಿ ಅದು.
ಹಾ ಹಾ, 15 ದಿವಸ.
ಹ್ಞೂ.
ಹಾ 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 ಓಕೆ.
ಸ್ಟಾಪ್ ಮಾಡ್ಕೊಂಡು ಆಮೇಲೆ ಕಂಟಿನ್ಯೂಸ್ ಹಂಗೆ ನಿಧಾನಕ್ಕೆ ಹಂಗೆ 3 ದಿವಸಕ್ಕೆ 4 ದಿವಸಕ್ಕೆ ನೀರು ಬಿಟ್ಕ ಅಂತ ಹೋಗ್ತೀವಿ ಸರ್.
ಹ್ಮ್ ಹ್ಮ್ ಹಾ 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 ಓಕೆ ಅಣ್ಣ, ಸೆಂಟರ್ನಾಗೆ ಔಷಧಿ ಏನಾರು ಹೊಡೆದಿದ್ರೆ ಯಾವ್ದಾರು ರೋಗ ಬಂದಿತ್ತ ಈರುಳ್ಳಿಗೆ?
ಹಾಂ, ಹೊಡೆದಿದ್ದೀವಿ ಸರ್ ಒಂದ್ಸಲ.
ಏನಾರು ರೋಗ ಬಂದಿತ್ತಣ್ಣ?
ರೋಗ ಏನಿಲ್ಲ ಸರ್, ನಾವು ರೋಗ ಇಲ್ದದಕ್ಕೆ ಒಂದು ತಡ ಸ್ಪ್ರೈ ಮಾಡೋಣ ಅಂತ ಸ್ಪ್ರೈ ಮಾಡಿದ್ವಿ ಸರ್.
ಹಾ, ಸ್ಪ್ರೇ ಮಾಡಿದ್ರಾ?
ಹೌದು ಸರ್.
ಅವಕ್ಕೆ ರೋಗ ಏನ್ ಬಂದಿಲ್ಲ?
ಬಂದಿದ್ದಿಲ್ಲ ಸರ್.
ಹಾ, ಓಕೆ. ಅದು ಬಿಟ್ರೆ ಅಣ್ಣ, ನೀರು ಈಗ ಬೇಸಿಗೆ ಕಾಲದಲ್ಲಿ ಈಗ ಕಿತ್ತು ಎಷ್ಟು ದಿವಸ ಆತಣ್ಣ?
ಹ್ಞೂ. ಕಿತ್ತು ಇವಾಗ ಒಂದು ವಾರ ಆಗೈತೆ ಸರ್.
ಒಂದ್ ವಾರ ಆಗೈತಾ?
ಹ್ಞೂ.
ಇಲ್ಲಿಂದ ಹೊಲ ಎಷ್ಟು ದೂರ ಆಗುತ್ತೆ?
ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ.
ಅರ್ಧ ಕಿಲೋಮೀಟರ್.
ಹ್ಞೂ.
ಓಕೆ, ಓವರ್ ಆಲ್ ಆಗಿ 1 ಕಾಲು ಎಕರೆ, 1.75 ಎಕರೆನ?
1.25 ಎಕರೆ ಸರ್.
1.25 ಎಕರೆಗೆ ಎಷ್ಟು ಖರ್ಚು ಬಂದೈತೆ ಇಲ್ಲಿಗೆ, ಈ ಕೊಯ್ಯೋದು ಸೇರಿ ಅಥವಾ ಪ್ಯಾಕೆಟ್ ಬರೋದು ಮಾಡೋದು ಸೇರಿ?
ಎಲ್ಲಿಗೆ ಎಲ್ಲ ಒಂದು 60,000 ಸರ್.
60,000.
ಹ್ಞೂ.
ಓಕೆ, ಈಗ ಮಾರ್ಕೆಟ್ ಅಲ್ಲಿ ನಿನ್ನೆ ಮಾರ್ಕೆಟ್ ಏನ್ ರೇಟ್ ಆಗೈತೆ ಅಣ್ಣ? ನಿನ್ನೆ ಆಯ್ತು, ಇವತ್ತಾಯ್ತು.
ನಿನ್ನೆ 1100 ಆಗಿತ್ತಂತ ಸರ್.
ಓಕೆ. ಈ ಬೇಸಿಗೆ ಕಾಲದ ಬೆಳೆ ಇಲ್ಲ ಅಣ್ಣ, ಒಬ್ಬ ರೈತರಿಗೆ ನಿಮ್ಗೆ ವರ್ಕ್ ಮಾಡಿದ ಖರ್ಚಿಗೆ ಒಂದ್ ಪ್ಯಾಕೆಟ್ಗೆ ಎಷ್ಟು ಸಿಕ್ಕರೆ ನಿಮ್ಗೆ ರೈತರಿಗೆ ಓಕೆ ಪರವಾಗಿಲ್ಲಪ್ಪ ಅನ್ಸುತ್ತೆ?
ನಮಗೆ ಪಾಕೆಟ್ಗೆ 1000 ಸಿಕ್ಕರೂ ಪರವಾಗಿಲ್ಲ ಸರ್.
1000 ಮೇಲೆ ಸಿಗ್ಬೇಕು ಮಿನಿಮಮ್.
ಹೌದು ಸರ್.
ಓಕೆ ಅಣ್ಣ, ಈಗ ಈರುಳ್ಳಿ ಯಾವ ಕ್ವಾಲಿಟಿ ಬಂದಿದೆ? ಫಸ್ಟ್ ಸೆಕೆಂಡ್ ಥರ್ಡ್ ಮಾಡ್ತೀರಾ ಮತ್ತೆ ಶೈನಿಂಗ್ ಇರುತ್ತಲ್ವಾ, ಯಾವ ಕ್ವಾಲಿಟಿ ಬಂದೈತೆ?
ಹೌದು.
ನಿಮಗೆ ಸಮಾಧಾನ ಆಯ್ತಾ ಈರುಳ್ಳಿದು?
ಹ್ಞೂ ಸರ್, ಇದು ಕ್ವಾಲಿಟಿ ಚೆನ್ನಾಗೈತೆ ಸರ್.
ಓಕೆ ಅಣ್ಣ, ಮಾರ್ಕೆಟ್ ಅಲ್ಲಿ ಈರುಳ್ಳಿ ಪ್ಯಾಕೆಟ್ ತಗೊಂಡ್ ಹೋಗ್ತಾರಲ್ಲ, ಏನ್ ನೋಡ್ತಾರೆ ಅವರು ಒಂದ್ ಚೀಲ ತೆಗೆದಾಗ? ನಾರ್ಮಲ್ ಆಗಿ
ಅವರು ಫಸ್ಟ್ ಸೈಜ್ ನೋಡ್ತಾರೆ ಸರ್, ಆಮೇಲೆ ಕ್ವಾಲಿಟಿ ನೋಡ್ತಾರೆ, ಕಲರ್ ಕಲರ್ ನೋಡಿ ಹಿಡ್ಕೊಂತಾರೆ ಸರ್.
ಹಾ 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 ಹಾ
ಮಾಲ್ ಮೇಲೆ ಅರೇಂಜ್ ಮಾಡ್ತಾ ಇರ್ತಾರೆ ಅವ್ರು.
ಹಾ ಈರುಳ್ಳಿ ಒಳ್ಳೆ ರೇಟ್ ಸಿಗ್ಬೇಕಂದ್ರೆ ಯಾವ ಕಲರ್ ಇರ್ಬೇಕಣ್ಣ?
ಈ ಕಲರ್ ಇರ್ಬೇಕು ಸರ್, ರೆಡ್ ಒಂದ್ ಸ್ವಲ್ಪ ಈ ತರ ಇರ್ಬೇಕು ಸರ್ ಮಾಲ್.
ಆ ತರ ಇರ್ಬೇಕು.
ಹೌದು ಸರ್.
ಓಕೆ ಅಣ್ಣ, ಇದು ಕೊಯ್ದಾದ್ಮೇಲೆ ಇನ್ನೂ ಇದು ಮಾಡ್ಬೇಕಲ್ವಾ,
ಎಲ್ಲ ಐಟಮ್ ಮಾಡ್ತಾರೆ ಸರ್, ಅದು ಆರ್ಸಿ.
ಐಟಮ್ ಮಾಡ್ಬೇಕಲ್ಲ?
ಹೌದು.
ನಿಮ್ದು ಪ್ಲಾನ್ ಬೆಂಗಳೂರಿಗೆ ಹಾಕೊಂಡು ಹೋಗೋದೈತಾ ಅಥವಾ ಇಲ್ಲೇ ರೇಟ್ ಬಂದ್ರೆ ಕೊಡೋದಂತ ಐತಣ್ಣ?
ನಾವು ರೇಟ್ ಬಂದ್ರೆ ಇಲ್ಲ ಕೊಡ್ತೀವಿ ಸರ್, ಇಲ್ಲ ಅಂದ್ರೆ ಬೆಂಗಳೂರು.
ಇಲ್ಲಾಂದ್ರೆ ಬೆಂಗಳೂರು. ಹಾ ಓಕೆ.
ನಮಗೆ ನಾವು ಉಳ್ಕೋಬೇಕಲ್ಲ ಸರ್.
ಹಾ ಓಕೆ ಅಣ್ಣ, ಈಗ ಈರುಳ್ಳಿ ಕೊಯ್ಸ್ತಾ ಇದ್ರಲ್ಲ, ಯಾವ ಥರ ಒಂದು ಚೀಲಕ್ಕೆ ಇಷ್ಟು ಅಂತನಾ ಹೆಂಗೆ ಕೊಯ್ಯೋದು?
ಹಾಂ, ಚೀಲಕ್ಕೆ ಒಂದು ಪ್ಯಾಕೆಟ್ಗೆ 50 ರೂಪಾಯಿ ಸರ್.
ಒಂದು ಪ್ಯಾಕೆಟ್ಗೆ 50 ರೂಪಾಯಿ.
ಹೌದು.
ಹಾಂ ಹಾಂ. ಇದು ಕೊಯ್ಯರೆಲ್ಲ ನಿಮ್ಮೂರರೆಯಾ ಅಥವಾ ಏನು ನಿಮ್ಮ ಸಂಬಂಧಿಕರೇ ಇದ್ದೀರಾ?
ಹಾಂ, ನಮ್ಮೂರರ ಸರ್. ಇಲ್ಲ, ನಮ್ಮೂರವರು, ನಮ್ಮ ಸಂಬಂಧಿಕರು ಎಲ್ಲ ಇದ್ದಾರೆ ಸರ್.
ಎಲ್ಲರೂ ಇದ್ದಾರಾ?
ಹಾಂ,
ಹಾಂ ಓಕೆ. ಸದ್ಯಕ್ಕೆ ಬೇಸಿಗೆಯಲ್ಲಿ ಕೊಯ್ಯೋದೇನು ಪ್ರಾಬ್ಲಮ್ ಇಲ್ಲ?
ಪ್ರಾಬ್ಲಮ್ ಇಲ್ಲ ಸರ್.
ಹಾಂ ಓಕೆ ಅಣ್ಣ, ಈಗ ಹೊಲ್ದಾಗಳಿಂದ ಯಾವ ಊರ ಹತ್ರ ಓಡಿಸ್ಕೊಂಡಿದ್ದಕ್ಕೇನು ಇಲ್ಲಿ ನೆಳ್ಳಲ್ಲಿ ಅಥವಾ ಊರ ಹತ್ರ ಇರ್ಲಿ ಅಂತ ಹೊರಗೆ ಓಡಿಸ್ಕೊಂಡಿದ್ದ?
ಇಲ್ಲ ಸರ್, ಅಲ್ಲಿ ಬಿಸಿಲಿಗಿಟ್ರೆ ಗೆಡ್ಡೆ ಒಂಥರ ಬಿಳಿ ಬಿಳಿ ಆಗುತ್ತಂತ ನಾವು ನೆರಳಾಗಿಟ್ಕೊಂತೀವಿ ಸರ್.
ಕಲರ್ ಬಿಳಿ ಬಿಳಿ ಆಗ್ತವೆ ನೆಳ್ಳಾಗಿ ಇಟ್ಕೊಂಡ್ರೆ.
ಹೌದು.
ಹಾಂ ಹಾಂ ಓಕೆ ಅಣ್ಣ, ಈಗ ಆಯ್ತು, ನಿಮ್ಮೂರು ಸುತ್ತಮುತ್ತ ಈಗ ಈರುಳ್ಳಿ ಜಾಸ್ತಿ ಆಗ್ತಿರಲ್ಲ, ಈರುಳ್ಳಿ ಪಾರಂಪರಿಕವಾಗಿ ಮೊದ್ಲಿಂದನೂ ಬಂದಿದೆ ಅಂತ ಬೆಳೀತೀರಾ ಅಥವಾ ನಿಮಗೆ ಬೇರೆ ಆಪ್ಷನ್ ಇಲ್ವಾ?
ಹ್ಞೂ. ಇಲ್ಲ ಸರ್, ಮೊದ್ಲಿಂದಾನೇ ಬೆಳೀತಾ ಇದ್ದಾರೆ, ಮೊದ್ಲಿಂದಾನೇ ಬೆಳೀತಾ ಇದ್ದಾರೆ ಇಲ್ಲಿ.
ಹಾಂ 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 ಓಕೆ ಅಣ್ಣ, ನಿಮಗೆ ಹಾಂ ಹೇಳ್ರಿ ಅಣ್ಣ, ಹೇಳ್ರಿ.
ಫಸ್ಟ್ ಜಾಸ್ತಿ ಆಗ್ತಿದ್ದ ಈರುಳ್ಳಿ ಇಲ್ಲಿ.
ಹೌದಾ?
ಹ್ಮ್.
ಹಾಂ ಹಾಂ
ಇವಾಗ ಎರಡು ವರ್ಷ ಕೊರೋನಾ ಬಂದಾಗಲಿದ್ದ ರೇಟ್ ಬಿದ್ದೋಗ್ಬಿಡ್ತ ಎಲ್ಲ, ಅವಾಗ ರೋಗ ಬಂದ್ಬಿಟ್ವಲ್ಲ ಸರ್, ಅವಾಗಲಿದ್ದ ಒಂದ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ರು ಈರುಳ್ಳಿ ಹಾಕೋದು.
ಹಾಂ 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 ಹಾಂ
ಇಲ್ಲಾಂದ್ರೆ ಪ್ರತಿಯೊಬ್ರು ಏನಿಲ್ಲ ಅಂದ್ರು 1000 500 ಪ್ಯಾಕೆಟ್ ಹಿಂಗ್ ಬೆಳೀರ ಸರ್.
ಹಾಂ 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 ಅಣ್ಣ, ಈ ಈರುಳ್ಳಿ ಬಿಟ್ಬಿಟ್ಟು ಬೇರೆ ಏನಾರು ಬೆಳೆಗಳಿದಾವ ನಿಮ್ಮವು?
ಹೌದು ಸರ್, ರಾಗಿ, ಗೋಧಿ ಹಾಕಿ ಎಲ್ಲ ನೀರಾವರಿ ಸರ್.
ಹಾಂ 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 ಎಲ್ಲ ನೀರಾವರಿನಾ? ಹಾಂ ಓಕೆ ಅಣ್ಣ, ಇದು ಮನೆ ಈ ಗೋಧಿ ಯಾವ ಮಾರ್ಕೆಟ್ ಯಾವ ಥರ ಮಾಡ್ತೀರಾ ಇಲ್ಲಿ ನೀವು?
ನಾವು ಇಲ್ಲಿ ರೋಡಿಗೆ ಹಾಕಿ ನಾವೆಲ್ಲ ತುಳಿಸ್ಕೊಂತೀವಿ ಸರ್, ಟ್ಯಾಕ್ಟ್ರಿಗೆ ತುಳಿಸ್ಕೊಂಡು ಎಲ್ಲ ಅಷ್ಟು ಮಾಡ್ಕೊಂತೀವಿ.
ಹಾಂ ಹಾಂ ಹಸ್ತ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಮಾರ್ಕೆಟ್ ದುರ್ಗಕ್ಕೆ ಹಾಕ್ತೀರಾ ಅಥವಾ ಇಲ್ಲೇ ಮಾರ್ಕೊಂತೀರಾ ಯಾವ ಥರ?
ಇಲ್ಲ ಸರ್, ಭಾಳ ಆದ್ರೆ ದುರ್ಕ ಹಾಕ್ತೀವಿ, ಇಲ್ಲಾಂದ್ರೆ ಮನೆಗೆ ಆಗಷ್ಟು ಮಾತ್ರ ಹಾಕ್ಯಂತೀವಿ ನಾವು.
ಹ್ಞೂ ಹಾಂ ನೀವು ಮನೆಗೆ ಆಗೋಷ್ಟು ಮಾತ್ರ ಹಾಕ್ತೀರಾ? ಹಾಂ ಓಕೆ ಅಣ್ಣ, ಇವಾಗ ಈರುಳ್ಳಿ ನೀವೇ ಕೊಯ್ತಾ ಇದ್ದೀರಾ?
ಹಾಂ,
ನೀವ್ ಯಾಕೆ ಕೊಯ್ತಿದ್ದೀರಾ? ನೀವು ಯಜಮಾನ್ರು ಆರಾಮ ಸುತ್ತಾರ್ಕೊಂಡಿರ್ಬೋದಲ್ವಾ?
ಹಂಗಾಗಲ್ಲ ಸರ್,
ಹೆಂಗಾಗ್ಬೇಕು ಮತ್ತೆ?
ನಾವು ಕೊಯ್ದ್ರೆ ನಾವು ಉಳ್ಕಂತೀವಲ್ಲ ಅಂತ.
ಹಾ ಹಂಗೆ ಸುಮ್ಮನೆ ಸುತ್ತಾರೆ ಬರಲ್ಲ ಕೊಯ್ದ್ರೆ ಅದ್ರ ಜೊತೆ ನಮ್ಮ ಒಂದ್ 5 ಪ್ಯಾಕೆಟ್ ಆಗ್ತವೆ.
ಹ್ಮ್, ಆಗ್ತವೆ, ಅದ್ರಾಗ ಹೆಂಗ ಉಳ್ಕಂತೀವಲ್ಲ ಅಂತ.
ಹಾ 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 ಓಕೆ ಅಣ್ಣ, ಈಗ ಇಲ್ಲಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಕೊಯ್ತೀರಾ ಈರುಳ್ಳಿನ?
ಬೆಳಗ್ಗೆ 6 ಗಂಟೆ 7 ಗಂಟೆಗೆ ಬಂದ್ರೆ ಸಾಯಂಕಾಲ 6 ಗಂಟೆ 7 ಗಂಟೆ ಆಗುತ್ತೆ ಸರ್.
ಹಾ ಓಕೆ. ಒಬ್ರು ನಾರ್ಮಲ್ ಆಗಿ ಎಷ್ಟು ಚೀಲ ಕೊಯ್ತಾರ? ಫಾಸ್ಟ್ ಆಗಿ ಕೊಯ್ಯಾರ ಎಷ್ಟು ಚೀಲ ಕೊಯ್ತಾರ
ಫಾಸ್ಟ್ ಕೊಯ್ದ್ರೆ 20 ಚೀಲ ತನಕ ಕೊಯ್ತಾರೆ ಸರ್.
ಒಂದ್ ದಿವಸಕ್ಕೆ? ಬೆಳಗ್ಗೆ ಬಂದ್ರೆ ಸಾಯಂಕಾಲ 6ರಿಂದ 6 20 ಚೀಲ ಕೊಯ್ತಾರ?
ಹ್ಮ್ ಹ್ಮ್ ಹೌದು ಸರ್.
ಹೌದಾ?
ಹ್ಮ್, 15 ಅಂತ ಕೊಯ್ತಾರೆ.
ನಾರ್ಮಲ್ ಆಗಾದ್ರೆ ಒಂದು 15 ಚೀಲ ಅಂತ ಕೊಯ್ತಾರೆ. ಹಾ ಹಾ ಓಕೆ ಅಂದ್ರೆ ಇದು ಎಲ್ಲ ಟೈಮಲ್ಲೂ ಕೊಯ್ಬೋದಾ, ಈ ಬೇಸಿಗೆಯಲ್ಲಿ ಮಾತ್ರನಾ?
ಎಲ್ಲ ಟೈಮಲ್ಲೂ ಕೊಯ್ತಾರೆ ಸರ್. ಮುಂಗಾರಿಗೂ ಕೊಯ್ತಾರೆ, ಬೇಸಿಗೆಲ್ಲೂ ಕೊಯ್ತಾರೆ.
ಇವಾಗಲೂ ಕೊಯ್ತಾರೆ.
ಹೌದು.
ಹಾ, ಓಕೆ ಅಣ್ಣ, ಇವಾಗ ಕೆಂಪು ಚೀಲ ನಿಲ್ಸಿದಾರಲ್ಲ, ಇವು ಒಂದ್ ಪ್ಯಾಕೆಟ್ ಎಷ್ಟು ಬಿದ್ದೈತೆ ನಿಮಗೆ?
ಅವು 9 ರೂಪಾಯಿ ಸರ್, ಖಾಲಿ ಪಾಕೆಟ್.
ಖಾಲಿ ಪ್ಯಾಕೆಟ್ 9 ರೂಪಾಯಿ. ಹಾ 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 ಓಕೆ ಅಣ್ಣ, ಈಗ ಅಲ್ಲಿ ನೀವು ಇದು ಟಬ್ಬಲ್ಲಿ ತುಂಬಿಸಿಟ್ಟಿದ್ರಲ್ಲ, ಅಂತ ಎಷ್ಟ್ ಟಬ್ ಹಾಕಿರೋ ಒಂದ್ ಚೀಲ ತುಂಬುತ್ತೆ?
ಮೂರ್ ಹಾಕ್ಬೇಕು ಸರ್.
ಮೂರ್ ಹಾಕಿರೋ ಒಂದ್ ಚೀಲ ತುಂಬುತ್ತಾ?
ಹೌದು.
ಹಾ, ಓಕೆ ಅಣ್ಣ, ಇನ್ನು ಕೊಯ್ಯೋದು ಎಷ್ಟೈತೆ, ಇನ್ನು ಎಷ್ಟು ದಿವಸಕ್ಕಾಗುತ್ತೆ, ಪ್ಲಾನ್ ಏನೈತೆ, ಇನ್ನು ಎಷ್ಟು ದಿವಸ ಇಲ್ಲೇ ಇಡ್ಬೇಕು?
ಸರ್, ಇವು ಇದು ಕೊಯ್ಯೋದಾದಕ್ಕೆ ನಾವು ಯಾರು ಯಾವರಕ್ರು ಬಂದ್ರೆ ಕೊಡ್ತೀವಿ ಸರ್.
ಇಲ್ಲೇ ಕೊಡ್ತೀರಾ?
ಇಲ್ಲೇ ಕೊಡ್ತೀವಿ.
ಹಾ, ಓಕೆ.
ನಮಗೆ ರೇಟ್ ಗಿಟ್ಟಿದ್ರೆ ಕೊಡ್ತೀವಿ ಸರ್. ಇಲ್ಲ ಅಂದ್ರೆ ಬೆಂಗಳೂರಿಗೆ ಹಾಕೊಂಡು ಹೋಗ್ತೀವಿ ಸರ್.
ಬೆಂಗಳೂರು ಹಾಕೊಂಡು ಹೋಗ್ತೀರಾ? ಹಾ, ಓಕೆ. ನಿಮಗೆ ಇಲ್ಲಿಂದ ಬೆಂಗಳೂರು ಹಾಕೊಂಡು ಹೋಗೋದಕ್ಕೆ ಒಂದ್ ಚೀಲಕ್ಕೆ ಎಷ್ಟು ಬೀಳುತ್ತೆ ಅಣ್ಣ ಖರ್ಚು?
100 ರೂಪಾಯಿ ಸರ್.
100 ರೂಪಾಯಿ.
ಒಂದು ಪಾಕೆಟಿಗೆ 100 ರೂಪಾಯಿ.
100 ರೂಪಾಯಿ ಖರ್ಚು ಬರುತ್ತೆ. ಬರೇ ಇಲ್ಲಿಂದ ಹಾಕೊಂಡೋಗಿದ್ದು ಅಷ್ಟೇ?
ಬರೀ ಇಲ್ಲಿ ಲೋಡ್ ಮಾಡಿದ್ರೆ 100 ರೂಪಾಯಿ ಅಲ್ಲಿ ಇಳ್ಸಕ್ಕೆ.
ಇಳ್ಸಕ್ಕೆ.
ಅಲ್ಲಿ ಬೇರೆ ಹಮಾಲಿ ತೆಗಿತಾರೆ ಸರ್.
ಹಾ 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 ಓಕೆ.
ಅಲ್ಲಿ ಇಳ್ಸರ್ದೇ ಬೇರೆ ಕೊಡ್ಬೇಕು ನಾವು.
ಅಣ್ಣ, ನೀವು ಬಹಳ ದಿವಸದಿಂದ ಈರುಳ್ಳಿ ಬೆಳಿತಿದೀವಿ ಅಂತ ಹೇಳಿದ್ರಲ್ಲ, ಹೈಯೆಸ್ಟ್ ಒಂದ್ ಪ್ಯಾಕೆಟ್ ಏನ್ ರೇಟಿಗೆ ಕೊಟ್ಟಿದ್ರಿ ಯಾವಾಗಾರವ, ಅಥವಾ ಕಮ್ಮಿ ಅಂದ್ರೆ ಎಷ್ಟು ಕೊಟ್ಟಿದ್ರಿ?
2000.
ಹೈಯೆಸ್ಟ್ ಅಂದ್ರೆ 2000 ರೂಪಾಯಿ ಒಂದ್ ಪ್ಯಾಕೆಟ್ ಕೊಟ್ಟಿದ್ರ? ಯಾವಾಗ ಕೊಟ್ಟಿದ್ರಣ್ಣ?
ಹ್ಞೂ ಸರ್. ಅದಾಗಲೇ ಒಂದು 2012ರಾಗ ನೋಡಿ ಸರ್.
ಹಾ, ಅವಾಗ 10 ವರ್ಷ ಕೆಳಗಡೆನೆ, 10-15 ವರ್ಷ ಕೆಳಗಡೆನೆ 2000 ರೂಪಾಯಿ ಪ್ಯಾಕೆಟ್ ಆಗಿತ್ತು.
ಹೌದು ಸರ್.
ಹಾ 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 ಓಕೆ. ತುಂಬಾ ಕಮ್ಮಿ ಅಂದ್ರೆ ಎಷ್ಟು ಕೊಟ್ಟಿದ್ರು ಒಂದ್ ಪ್ಯಾಕೆಟ್?
ತುಂಬಾ ಕಮ್ಮಿ ಅಂದ್ರೆ 250.
250 ಕೊಟ್ಟಿದ್ರ. ಹಾ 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 ಓಕೆ ಅಣ್ಣ, ಇದು ಈ ಈರುಳ್ಳಿಯಲ್ಲಿ ಲಾಭ ಲುಕ್ಸಾನು ಎರಡು ಇರುತ್ತೆ.
ಹೌದು ಸರ್.
ನಿಮಗೆ ಸರಾಸರಿ ಯಾವ ತರ ಅನ್ಸುತ್ತೆ ಈರುಳ್ಳಿ ಬೆಳೆಯಲ್ಲಿ ಇಷ್ಟು ದಿವಸ?
ಹೌದು ಸರ್, ಇವಾಗ 3-4 ವರ್ಷದಿಂದ ಏನು ಲಾಭ ಇಲ್ಲ, ರೇಟ ಸಿಕ್ಕಿಲ್ಲ.
ನಿಮಗೆ ರೇಟೇ ಸಿಕ್ಕಿಲ್ಲ, ಈರುಳ್ಳಿ ಬೆಳೆ ಅಂತ ಬೆಳೆದಿರ?
ಬೆಳೆದಿವಿ ಸರ್, ರೇಟೇ ಇಲ್ಲ.
ಹಾ ಹಾ ಹಾ
300, 200, 250 ಇವೇ ನಡೀತದೆ ಸರ್.
ಹ್ಮ್ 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 ಹಾ ಹಾ. ಈ ಸರಿ ಮುಂಗಾರಲ್ಲಿ ಹಾಕಿದ್ರಣ್ಣ, ನಿಮಗೆ ಏನ್ ಬೆಳೆ ಸಿಗ್ಲಿಲ್ವಾ, ರೇಟ್ ಸಿಗ್ಲಿಲ್ವಾ, ಏನಾಯ್ತು?
ಹಾಕಿದ್ದೆ ಸರ್. ರೇಟು 1300 ಹಂಗೆ ಸಿಕ್ಕುತ್ತೆ ಸರ್.
ಹೌದಾ?
ಹೌದು ಸರ್.
ಮೊನ್ನೆ ರೀಸೆಂಟ್ ರೇಟ್ ಆಗಿತ್ತಲ್ಲ, ಅವಾಗ ನಿಮ್ದು ಇರ್ಲಿಲ್ವಾ? 3,500 ಚಿಲ್ಲರೆ ಆಗಿತ್ತಲ್ಲ?
ಇಲ್ಲ ಸರ್, ಅವಾಗ ಮೊನ್ನೆ ಕಿತ್ತು ನಾವಿನ್ನ.
ಹೌದಾ?
ಹ್ಞೂ ಸರ್.
ಹಾ. ಅಣ್ಣ, ಅಲ್ಲಿ ಗೆಡ್ಡೆ ಕಿತ್ತಿದ್ದಕ್ಕೆ ನೀವೇ ಕಿತ್ರ ಅಥವಾ ಕೂಲಿನ ಕಾಂಟ್ರಾಕ್ಟ್ ಕೊಟ್ಟಿದ್ರ?
ಕೂಲರ್ ಸರ್.
ಹೌದಾ? ಎಷ್ಟು ಆಳಾಗಿದ್ದು?
ಒಂದು 26.
20 ಆಳು. ಕಿತ್ತಿದ್ದಕ್ಕೆ ಏನಿತ್ತು ಅಣ್ಣ ಕೂಲಿ?
300.
300.
ಹ್ಞೂ
ಮತ್ತೆ ಅಲ್ಲಿಂದ ಟ್ಯಾಕ್ಟ್ರಿ ಲೋಡ್ ಮಾಡಿ ಏರ್ಕೊಂಬಂದಿದ್ದು ಇಲ್ಲಿಗೆ.
ಹ್ಞೂ ಟ್ಯಾಕ್ಟ್ರಿಗೆ 1000 ಲೋಡಿಗೆ.
ಲೋಡಿಗೆ 1000.
ಲೋಡಿಗೆ 1000.
ಎಷ್ಟು ಲೋಡ್ ಆಗಿತ್ತಣ್ಣ?
ಇದೊಂದು 4 ಲೋಡ್ ಆಗಿತ್ತು ಸರ್.
ಸುತ್ತ ತಗಡು ಇಟ್ಕೊಂಡು ಹಾಕಿ ಬಂದಿದ್ರ?
ಹೌದು ಸರ್.
ಒಂದ್ಸರಿ ಆ ಲೋಡ್ ತಂದ್ರೆ ಒಂದ್ ನಿಮ್ಗೆ ಯಾವ ಪಾಕೆಟ್ ಯಾವ ತರ ಆಗ್ತವೆ ಅಂತ ಹೆಂಗ್ ಲೆಕ್ಕ ಆಗುತ್ತೆ? ಹೊಲದ ಮೇಲೆ ಸಿಗುತ್ತಾ ಅಥವಾ ಲೋಡಿ ಮೇಲೆ ಸಿಗುತ್ತಾ ಅಣ್ಣ?
ಇಲ್ಲ ಸರ್, ಇಲ್ಲಿ ನಮಗೆ ಅಲ್ಲಿ ಒಟ್ಟಿಗೆ ಲೆಕ್ಕದಾಗ ಗೊತ್ತಾಗ್ಬಿಡುತ್ತೆ. 60 ಪ್ಯಾಕೆಟ್ ಬರ್ತವೆ.
60 ಪ್ಯಾಕೆಟ್ ಬರುತ್ತೆ ಅಂತ.
ನಾವು ಹೆಂಗೆ ಒಟ್ಟಿಗೆ ಅಂತೀವೋ ಆ ಥರ ಬರುತ್ತೆ ಸರ್.
ಹಾ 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 ಓಕೆ ಅಣ್ಣ, ಆಯ್ತು. ಇವಾಗ ಇದು ಗೆಡ್ಡೆ ಇದ್ಗಡೆ ಕಾಣ್ತಾರೆ ನಿಮ್ದೇ ಅಲ್ವಾ?
ಹಾಂ, ನಮ್ದು ಇಲ್ಲ ಸರ್ ಇನ್ನು.
ಅದಿನ ಸೈಜ್ ಮಾಡಿಲ್ಲಲ್ಲ? ಸೈಜ್ ಯಾವ ಮಾಡ್ತೀರಾ ಅಣ್ಣ ಇದು ಪೂರ್ತಿ ಕೊಯ್ಯೋದಾದ್ಮೇಲೆ?
ಹಾಂ, ಇದು ಪೂರ್ತಿ ಕೊಯ್ಯೋದಾದ್ಮೇಲೆ ಮಾಡ್ತೀವಿ ಸರ್.
ಸ್ವಲ್ಪ ರೇಟ್ ಆಗುತ್ತೆ ಏನಾರ ಅಂತ ಇಟ್ಕೊಂಡು ವೆಯ್ಟ್ ಮಾಡ್ತೀರಾ, ರೆಡಿ ಆಗ್ತದಂಕ್ಲೆ ಹೋಗಿತೀರಾ?
ಇಲ್ಲ ಇಲ್ಲ ಸರ್, ವೆಯ್ಟ್ ಮಾಡ್ತೀವಿ.
ವೆಯ್ಟ್ ಮಾಡ್ತೀರಾ?
ಹಾಂ, ಇವು ಇನ್ನೂ ಒಂದು ತಿಂಗಳು ಇಟ್ಕೋಬೋದು ಸರ್.
ಎಷ್ಟು ದಿವಸ ಇಟ್ಕೋಬೋದಣ್ಣ? ಬೇಸಿಗೆ ಗಡ್ಡೆ ಆಗಿರೋದ್ರಿಂದ ಮಳೆಗಾಲದಲ್ಲಿ ಬರಲ್ಲ.
ಹೌದು, ಮಳೆಗಾಲದಲ್ಲಿ ಭಾಳ ದಿನ ಇರೋಕ್ಕಾಗಲ್ಲ.
ಇದು ಕ್ವಾಲಿಟಿ ಇರೋದ್ರಿಂದ ಒಂದ್ ತಿಂಗಳು ಇಟ್ಕೋಬಹುದು.
ಹೌದು ಸರ್.
ಅಣ್ಣಾರ, ಇಲ್ಲಿವರೆಗೂ ಈರುಳ್ಳಿ ನೀವು ಯಾವ ತರ ಬೆಳೆದ್ರಿ, ಹೊಲದಿಂದ ಏರ್ಕೊಂಬಂದು ಇಲ್ಲಿ ಇವತ್ತು ಕೊಯ್ತಾ ಇದೀರಾ, ಯಾವ ತರ ಕೊಯ್ತೀರಾ, ಇದಕ್ಕೆ ಏನ್ ರೇಟ್ ಇದೆ, ಆಮೇಲೆ ನಿಮ್ಗೆ ಎಷ್ಟು ಖರ್ಚು ವೆಚ್ಚ ಬರುತ್ತೆ, ಪ್ರೆಸೆಂಟ್ ಮಾರ್ಕೆಟ್ ಅಲ್ಲಿ ಏನ್ ರೇಟ್ ಐತೆ, ನಿಮ್ ಕಷ್ಟ ನಷ್ಟಗಳೇನು ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಿಮ್ಮ ಈರುಳ್ಳಿಗೆ ಒಳ್ಳೆ ಇಳುವರಿನೂ ಸಿಗ್ಲಿ, ಒಳ್ಳೆ ಬೆಲೆನೂ ಸಿಗ್ಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ. ನಮಸ್ಕಾರ ಅಣ್ಣಾರೆ.
ನಮಸ್ಕಾರ.